ನಾಡಹಬ್ಬ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದಲ್ಲಿ ಇವತ್ತು ಮಹಿಳಾ ಮಣಿಗಳ ಒಂದು ಏನು ರಸದೌತ ಎಲ್ಲ ಕಡೆ ಕಾಣ್ತಾ ಇರ್ತಕ್ಕಂಥ, ವಿಶೇಷವಾಗಿ ಇವತ್ತು ಮಹಿಳಾ ದಸರಾ ಉಪಸಮಿತಿಯ ವತಿಯಿಂದ ಇವತ್ತು ಏನು ಪಾರಂಪರಿಕ ನಡಿಗೆಯನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಒಂದು ಕಡೆ ಈಗ ಸದ್ಯಕ್ಕೆ ವಿಶೇಷವಾದಂಥ ಒಂದು ರಥವನ್ನು ಮಾಡಿರ್ತಕ್ಕಂಥದ್ದು. ರಥದಲ್ಲಿ ಮೈಸೂರಿನ ವಿಶೇಷತೆ ವಿಶೇಷತೆಗಳೇನು ಅಂತ ಹೇಳಿದ್ರೆ ಮೈಸೂರು ಪಾಕು, ಮೈಸೂರು ವೀಳ್ಯದೆಲೆ, ನಂಜನಗೂಡು ರಸಬಾಳೆ, ಪ್ರಮುಖವಾದಂಥ ಮೈಸೂರಿನಲ್ಲಿ ಬೆಳೆಯುವಂಥ ಮೈಸೂರಿನ ಸಂಸ್ಕೃತಿ, ಪರಂಪರೆ ಮತ್ತು ಮೈಸೂರಿನ ಜನರು ಬಳಸುವಂಥ ವಸ್ತುಗಳು ಯಾವ್ಯಾವ ವಿಶೇಷತೆಗಳಿದೆ ಅವುಗಳನ್ನು ಬಳಸುವಂಥ ನಿಟ್ಟಿನಲ್ಲಿ ಕೂಡ ಇಲ್ಲಿ ವಿಶೇಷಗಳನ್ನು ಮಾಡಿರ್ತಕ್ಕಂಥದ್ದು. ಜೊತೆಗೆ ಏನು ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಅವರ ತಾಯಿ ಕೆಂಪನಂಜಮ್ಮಣ್ಣಿ ಅವರ ಒಂದು ಒಂದು ಅವರ ಭಾವ ಅಂದರೆ ಅವರ ಒಂದು ಮೆರವಣಿಗೆಯನ್ನು ಕೂಡ, ಅಂದರೆ ಈಗ ಅವರ ವೇಷಧಾರಿಯಾಗಿ ಅವರ ಮೆರವಣಿಗೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಏನು ಮಹಿಳೆಯರ ಒಂದು ಸಾಂಪ್ರದಾಯಿಕವಾದಂಥ ರೇಷ್ಮೆ ಸೀರೆ ಮತ್ತು ಮಲ್ಲಿಗೆಯ ಹೂವನ್ನು ಮುಡಿದು ಇವತ್ತು ವಾಕಥಾನನ್ನು ಮಾಡಲಾಗ್ತಾ ಇದೆ. ಆ ವಾಕಥಾನು ಬಹಳ ಒಂದು ಅರ್ಥಗರ್ಭಿತವಾಗಿ ಮಹಿಳೆಯರೀಗ ನಾವು ಸಾಕಷ್ಟು ಜನರು ವಿಶೇಷವಾಗಿ ರೇಷ್ಮೆ ಸೀರೆಯನ್ನು ಉಟ್ಟು ಈಗ ಈ ಒಂದು ನಿಟ್ಟಿನಲ್ಲಿ ಕೂಡ ಈಗ ಸದ್ಯಕ್ಕೆ ಜಾಥಾದಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ರಾಜೇಶ್, Rajyadharma TV, ಮೈಸೂರು.